ಸರ್ಕಾರ ಗ್ರಾಮಗಳ ಅಭಿವೃದ್ಧಿಗಾಗಿ ಅದೆಷ್ಟೋ ಬೊಬ್ಬೆ ಹೊಡೆದು ಅನುದಾನಗಳ ತಂದರೂ ಸಹ ಗ್ರಾಮಗಳ ಅಭಿವೃದ್ಧಿ ಇಂದಿಗೂ ಕುಂಠಿತವಾಗಿದೆ. ಹೌದು ಸ್ವಾಮಿ, ಇಂಥದ್ದೊಂದು ಪ್ರಸಂಗ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿಯ ಹಾಲ್ಕುರಿಕೆ ಗ್ರಾಮದ ದಲಿತ ಕೇರಿಯ ಚರಂಡಿಯ ತುಂಬ ಅವ್ಯವಸ್ಥೆ ತಾಣೆಯಾಗಿದ್ದು, ಇಲ್ಲಿನ ಜನರು ಮೂಗು ಮುಚ್ಚಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಹೌದು, ಇಲ್ಲಿನ ಜನ ದಿನನಿತ್ಯ ಬೆಳಗ್ಗೆ ಎದ್ದು ಹೊಟ್ಟೆಪಾಡಿಗಾಗಿ ಕೆಲಸಕ್ಕೋಗಿ ಸಂಜೆ ಮನೆಗೆ ಬರುತ್ತಾರೆ. ಇಲ್ಲಿ ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ವಯಸ್ಕರು ಎಲ್ಲರೂ ಇದ್ದರೂ ಸಹ ಅವರಿಗೆ ಯಾವುದೇ ಸಹ ಸವಲತ್ತುಗಳು, ಮೂಲಭೂತ ಸೌಲಭ್ಯಗಳು ಸಿಗುತ್ತಿಲ್ಲ. ಹಾಗಾಗಿ ಇಲ್ಲಿನ ಗ್ರಾಮ ಪಂಚಾಯಿತಿ ಆಡಳಿತ ಸಿಬ್ಬಂದಿ ವರ್ಗದವರು ಇದನ್ನು ಸುಮಾರು ಆರು ತಿಂಗಳಾದರೂ ಸಹ ಕ್ಲೀನ್ ಮಾಡದೆ ಬೇಜವಾಬ್ದಾರಿತನ ಕಾಣುತ್ತಿದ್ದು ಎದ್ದು ತಿರುಗಿದೆ. ಉದಾಹರಣೆಗೆ ಇಲ್ಲಿನ ನಿವಾಸಿಗಳು ಇದರ ಬಗ್ಗೆ ಹೇಳುತ್ತಾರೆ, ಒಮ್ಮೆ ಕೇಳಿ ನೋಡಿ.
ಬಾಯ್ತಾ ಬಾಯ್ತಾ ನೋಡಿ ಮಗಳು ಎಲ್ಲ ಅಲ್ಲಲ್ಲೇ ಬಿಟ್ಟು ಹೋಗ್ತಾರೆ, ತುಂಬ ಅಲ್ಲ, ಏನ್ ಮಾಡಲ್ಲ.
ಮನೆಗಳು ನೋಡ್ಕೊಳ್ಕ, ಮನೆ ಅಂತೂ ನೋಡಕ್ಕಾಗಲ್ಲ.
ಹಾ, ಎಷ್ಟು
ಮನೆಗಳು ನೋಡಿ ಎದ್ದರೆ ನಾವು ಈ ಮನೆ ನೋಡ್ಬೇಕು, ಎದ್ದರೆ ಆಳ್ಗೋಡೆ ನೋಡ್ಬೇಕು. ಆಳ್ಗೋಡೆ ನೋಡಿ ನೋಡಿ ದರಿದ್ರ ಎದ್ದು ಬಂದ ತಕ್ಷಣ ಬತ್ತಿದಂಗೆ ಹಾ ಮನೆ ನೋಡ್ಬೇಕು.
ಮನೆದೇನ್ ಪ್ರಾಬ್ಲಮ್ ಇಲ್ಲ. ಗ್ರಾಂಟ್ ಕೊಡಲ್ಲ, ಗ್ರಾಂಟ್ ಕೊಟ್ರು ಕಟ್ಕೊಳಕ್ ಆಗ್ತಾ ಇಲ್ಲ ಬಿಡು, ಮನೆ ಅನುಕೂಲ.
ಯಾರು ಇಲ್ಲಿ ಪಂಚಾಯತ್ಗೆ ಯಾರು ಬರಲ್ಲ.
ಬರ್ತಾರೆ, ಅದೇ ಅಲ್ಲೆಲ್ಲ ಒಂದೊಂದು ಗಡಿಗೆ ತೆಗಿತಾರೆ, ಹೋಗ್ತಾರೆ ಮನೆ ಕಡೆಗೆ ಅವ್ರು ಅಷ್ಟೇ.
ಯಾರು ಬಂದಾರ? ಹ್ಮ್
ಸಾಯಂಕಾಲ ತನಕ ಮಾಡಲ್ಲ ಇಲ್ಲಿ ಎಲ್ಲಿ.
ಅದೇ.
ಎಲ್ಲ ಅರ್ಧ ಬರ ತೆಗೆದು ಹಾಕಿ ಮತ್ತೆ ತುಂಬ ಯಾರು ಮನುಷ್ಯ ಅದು ಇರೋರು ಚೆನ್ನಾಗಿ ಮಗನಿಗೆ ಹಾಕ್ತಾರೆ, ಮತ್ತೆ ಅದೇ ಹಂಗೆ ತಿನ್ಕೊಂಡು ಹೋಗ್ತಾರೆ. ಏನೇನೋ ಮಾಡೋದು ಏನ್ ಮಾಡ್ತಾರೆ.
ನೀವು ಪಂಚಾಯತಿಗೆಲ್ಲ ಹೇಳಿದ್ದೀರ?
ಪಂಚಾಯತ್ಗೆ ಅವ್ರು ಸತೀಶ್ ಹೇಳಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ. ಅವ್ರು ಹೇಳಿದಾಗ ಹೇಳಿದಾಗ ಹೋಗಿ ತೆಗಿಸ್ತೀನಿ ಅಂತಾನೆ, ಅವೇ ತೆಗೆದು ಕಳಿಸ್ತಾನೆ, ತೆಗ್ಸಲ್ಲ.
ಹ್ಮ್.
ವೀಕ್ಷಕರೇ, ನೀವೇ ಒಮ್ಮೆ ಕೇಳಿದ್ರಲ್ಲ ನೋಡಿ, ಇಷ್ಟು ಇಂಥ ಚರಂಡಿಯಲ್ಲಿ ಎಂಥ ಗಲೀಜು. ಈ ಗಲೀಜಿನ ಒಳಗಡೆ ಗಿಡ ಗೆಂಟೆಗಳು ಬೆಳೆದು ನಿಂತಿದ್ದರೂ ಸಹ ಕ್ಲೀನ್ ಮಾಡದೆ ಅಧಿಕಾರಿಗಳ ಬೇಜವಾಬ್ದಾರಿತನ ಕಾಣುತ್ತಿದೆ. ಕಣ್ಣಿದ್ದು ಕುರುಡಾಗಿ ಗ್ರಾಮ ಪಂಚಾಯಿತಿ ಆಡಳಿತ ನಡೆಸುತ್ತಿದ್ದು, ಎಲ್ಲೋ ಒಂದು ಕಡೆ ಈ ದಲಿತರಿಗೆ ನ್ಯಾಯ ಸಿಗುತ್ತಿದೆ ಎಂದು ಕಂಡುಬರುತ್ತಿದೆ. ಹಾಗಾಗಿ ಇವರ ಸುಗಮ ಇನ್ನಾದರೂ ಇದನ್ನು ನೋಡಿ ಇತ್ತ ಕಡೆ ಗಮನಹರಿಸಿ ಎಚ್ಚೆತ್ತುಕೊಳ್ಳುತ್ತಾರಾ?